ಸಾಧು ಸಂತರು ಎಂದರೆ ನನಗೆ ದೇವರ ಸಮಾನ. ನಾನು ಚುನಾವಣೆಗೆ ಸ್ಪರ್ಧೆ ಮಾಡಲು ತೀರ್ಮಾನಿಸಿದ ನಂತರ ಕ್ಷೇತ್ರದ ಎಲ್ಲ ಮನ್ ಮಠಗಳಿಗೆ ತೆರಳಿ ಸಾಧು ಸ್ವಾಮೀಜಿಗಳ ಆಶೀರ್ವಾದ ಪಡೆದಿದ್ದೇನೆ ಅಂತ ಬಿಜೆಪಿ ಪಕ್ಷದ ಬಂಡಾಯ ಅಭ್ಯರ್ಥಿ ಕೆಎಸ್ ಈಶ್ವರಪ್ಪ ಹೇಳಿದರು.
ಸಾಧು ಸಂತರು ಅಂದ ತಕ್ಷಣ ನನಗೆ ದೇವ್ರ ಸಮಾನ.
ಕ್ಷೇತ್ರದ ಎಲ್ಲ ಮಠಗಳಿಗೆ ತೆರಳಿ ಸಾಧು ಸ್ವಾಮೀಜಿಗಳ ಆಶೀರ್ವಾದ ಪಡೆದಿದ್ದೆ. ಆ ಸಂದರ್ಭದಲ್ಲಿ ರಾಘವೇಂದ್ರ ಹಾಗೂ ಅವರ ಸ್ನೇಹಿತರು ಆಶೀರ್ವಾದ ಮಾಡಿ ಸ್ವಾಮೀಜಿಗಳಿಗೆ ನೋವು ಉಂಟು ಮಾಡುವ ಹೇಳಿಕೆ ನೀಡಿದ್ದರು. ಸ್ವಾಮೀಜಿಗಳ ನೋವಿನ ಶಾಪ ಅವರಿಗಿದೆ. ನಂತರ ಬಲವಂತ ಮಾಡಿ ನನಗೆ ಮನೆಗೆ ಕರೆಸಿಕೊಂಡು ಆಶೀರ್ವಾದ ಪಡೆದರು. ಬಲವಂತದ ಆಶೀರ್ವಾದ ಹಾಗೂ ಪ್ರೀತಿಯಿಂದ ಮಾಡುವ ಆಶೀರ್ವಾದಕ್ಕೂ ವ್ಯತ್ಯಾಸ ಇದೆ ಅಂತ ಹೇಳಿದ್ರು. ಇನ್ನು ಪರಮಪೂಜ್ಯ ನಿರ್ಮಲಾನಂದ ಸ್ವಾಮಿಗಳನ್ನ ಭೇಟಿ ಮಾಡಿದೆ. ಬಹಳ ಹೊತ್ತು ನನ್ನ ಜೊತೆ ಮಾತನಾಡಿ ನಿನ್ನಂತಹ ಹಿಂದುತ್ವವಾದಿ ಧರ್ಮ ಉಳಿಸಲು ಸ್ಪರ್ಧೆ ಮಾಡಿದ್ರೆ ನಿಮಗೆ ಒಳ್ಳೆಯದಾಗ್ಲಿ ಎಂದು ಆಶೀರ್ವಾದ ಮಾಡಿದ್ದಾರೆ ಅಂತ ಹೇಳಿದ್ರು.
ಸಂತರು ಅಂದ ತಕ್ಷಣ ನನಗೆ ದೇವ್ರ ಸಮಾನ. ಈಗ ನಾನು ನಾಮಿನೇಷನ್ ಹಾಕೋಕ್ಕಿಂತ ಮುಂಚೆನೆ ನಮ್ಮೆಲ್ಲ ಸ್ನೇಹಿತರ ಜೊತೆಗೆ ಎಲ್ಲಾ ಜಿಲ್ಲೆಯಲ್ಲಿರುವಂಥ ಎಲ್ಲಾ ಮಠ ಮಂದಿರಗಳಿಗೂ ಹೋಗಿ ನಾನು ಅವರ ಆಶೀರ್ವಾದ ತಗೊಂಡ್ಬಂದೆ. ಆಶೀರ್ವಾದ ತಗೊಂಡ್ಬಂದಿದ್ದು ಫೋಟೋಗಳು ಕೂಡ ತಮ್ಮ ಪತ್ರಿಕೆ ಟಿವಿಗಳಿಗೂ ಬಂತು. ಆಗ ಅಂತ ಸಂದರ್ಭ ಮಾನ್ಯ ರಾಘವೇಂದ್ರ ಅವರ ಸ್ನೇಹಿತರು ಆ ಸ್ವಾಮಿಗಳಿಗೂ ನೋವಾಗಂತ ರೀತಿಯಲ್ಲಿ ಮಾತುಗಳು ಆಡಿದ್ರು. ಆ ನೋವಿದೆಯಲ್ಲ, ಆ ಶಾಪ ಅವರಿಗೆ. ಸ್ವಾಮಿಗಳಿಗೆ ನೀವು ಹೋಗಿ ಆಶೀರ್ವಾದ ತಗೊಂಡ್ಬರ್ಬೋದಿತ್ತು, ಬಲವಂತ ಮಾಡಿ ನಿಮ್ಮ ಮನೆಗೂ ಕರ್ಸ್ಕೊಂಡೆ ಅವ್ರ ಹತ್ರ ಆಶೀರ್ವಾದ ತಗೊಂಡ್ರಿ. ಬಲವಂತದ ಆಶೀರ್ವಾದಕ್ಕೂ ಪ್ರೀತಿಯಿಂದ ಆಶೀರ್ವಾದ ಮಾಡೋದಕ್ಕೂ ಬಹಳ ವ್ಯತ್ಯಾಸ ಇದೆ. ಎಲ್ಲಾ ಸ್ವಾಮಿಗಳು ಕೂಡ, ನಾನು ಬಾಗಲಿ ಶಾಸ್ತ್ರಿಗಳು, ನಮ್ಮ ವಿಶ್ವಾಸ, ನಾವೆಲ್ಲರೂ ಕೂಡ ಸ್ವಾಮಿಗಳ ಹತ್ರ ಹೋದಾಗ ನಿಜಕ್ಕೂ ನಂಗೆ ತುಂಬಾ ಸಂತೋಷ ಆಯ್ತು. ನಿನ್ನಂತ ಹಿಂದುತ್ವವಾದಿ, ಧರ್ಮವನ್ನು ಉಳಿಸುವಂತ ವ್ಯಕ್ತಿ ಗೆದ್ದು ಬರ್ಬೇಕಪ್ಪ, ಒಳ್ಳೇದಾಗ್ಲಿ ನಂಗೆ ಆಶೀರ್ವಾದ ಮಾಡಿದ್ರು. ಅದಕ್ಕೆ ಇವ್ರು ಬೇಸರ ಆಗಿ ಅವ್ರಿಗೆ ಅವ್ರಿಗೆ ನೋವು ಬರಂತ ಮಾತಾಡಿದಾಗ ಇನ್ನೇನ್ ಶಾಪ ಶಾಪ ಬಾಯ್ಬಿಟ್ಟು ಕೊಡ್ದೇನೆ ಹಾಳಾಗೋಗುವಂತ ಬಾಯ್ಬಿಟ್ಟು ಹೇಳಿರ್ಲಿಕ್ಕಿಲ್ಲ ಅಂತ ಅವ್ರದೆಲ್ಲರೂ ನಂಗೆ ಆಶೀರ್ವಾದ ಇದೆ, ಆ ವಿಶ್ವಾಸ ನನಗಿದೆ.
ಲೋಕಸಭೆ.
ಸಾಧು ಸಂತರು ಅಂದ ತಕ್ಷಣ ನನಗೆ ದೇವ್ರ ಸಮಾನ.